ಕೆಂಪು ನಾಡಬಾವುಟಕ್ಕೆ ಅಧಿಕೃತ ಮಾನ್ಯತೆ. ಚುಟುಕು ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮೊಹಮ್ಮದ್ ಮುಜೀಬ್ ಹಳದಿ ಕೆಂಪು ಬಾವುಟಕ್ಕೆ ಸರ್ಕಾರದಿಂದ ಅಧಿಕೃತ ಮಾನ್ಯತೆ ನೀಡಬೇಕು ಎಂದು ಒತ್ತಾಯಿಸಿದರು. ಕನ್ನಡದ ಗೌರವ, ಯುವ ಪೀಳಿಗೆಗೆ ಪ್ರೇರಣೆ, ರಾಜ್ಯದ ಏಕತೆಯ ಸಂಕೇತಕ್ಕಾಗಿ ನಾಡ ಬಾವುಟಕ್ಕೆ ಮಾನ್ಯತೆ ಅವಶ್ಯಕ ಎಂದು ಅವರು ಹೇಳಿದರು. ಈ ಮಾನ್ಯತೆ ದೊರೆತರೆ ಕನ್ನಡಿಗರ ಆತ್ಮಗೌರವದ ಜಯದ ದಿನವಾಗುತ್ತೆ. ಹಳದಿ ಕೆಂಪು ಬಾವುಟವು ದಶಕಗಳಿಂದ ಕನ್ನಡದ ಸಾಂಸ್ಕೃತಿಕ ಐಕಾನ್ ಆಗಿ ಬೆಳೆದಿದೆ. ನಾಡ ಬಾವುಟಕ್ಕೆ ಮಾನ್ಯತೆ ನೀಡದೇ ಇದ್ದರೆ ಯುವ ಜನತೆಗೆ ಸರಿಯಾದ ಪಾಠ ಸಿಗೋದಿಲ್ಲ ಎಂದು ಅವರು ಅಲರ್ಟ್ ನೀಡಿದರು. ಕನ್ನಡಿಗರ ಸಂಘಟನೆಗಳು ಮತ್ತು ಸಾಹಿತ್ಯ ಪ್ರಿಯರು ಈ ಮಾನ್ಯತೆಗಾಗಿ ದೀರ್ಘಕಾಲದಿಂದ ಹೋರಾಟ ನಡೆಸ್ತಾ ಇದ್ದಾರೆ.
ಇಂದಿಗೆ 52 ವರ್ಷ ಆಗಿದೆ. 52 ವರ್ಷದ ರಾಜ್ಯೋತ್ಸವ ಹಬ್ಬವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಆದರೂ ದುರದೃಷ್ಟವಶಾತ್ ಕನ್ನಡಿಗರಿಗೆ ಇವತ್ತೇನು ನಾವು ಹಳದಿ ಮತ್ತು ಕೆಂಪು ಪಟ್ಟಿಯನ್ನು ಹಾಕ್ಕೊಂಡಿದ್ದೀವಿ, ಇದು ಸರ್ಕಾರದಿಂದ ಮಾನ್ಯತೆ ಸಿಕ್ಕಿಲ್ಲ. ಆದರೂ ಕೂಡ ಈ ಕೊರಳು ಪಟ್ಟಿಯನ್ನು ಕನ್ನಡಿಗರು ಯಾಕೆ ಕೊರಳಿಗೆ ಹಾಕೋತಾ ಇದ್ದಾರೆ ಅಂತಂದರೆ, ಇದು ಭುವನೇಶ್ವರಿಯ ಮುತ್ತೈದೆಯ ಸಂಕೇತವಾಗಿರುವಂಥ ಅರಿಶಿಣ ಮತ್ತು ಕುಂಕುಮ ಸಂಕೇತ, ಹಳದಿ ಮತ್ತು ಕುಂಕುಮ ಮುತ್ತೈದೆಯ ಸಂಕೇತ ಒಂದು ಈ ಕನ್ನಡಿಗರು ಈ ಬಣ್ಣದ ಧ್ವಜವನ್ನು ಅಪ್ಪಿಕೊಂಡಿದ್ದಾರೆ. ಕೆಲವು ಸಾಹಿತಿಗಳ, ಕೆಲವು ಬುದ್ಧಿಜೀವಿಗಳ ವಾದ ಏನು ಅಂತಂದರೆ, ಈ ಕೆಂಪು, ಹಳದಿ ಮತ್ತು ಈ ಬಣ್ಣದ ಜೊತೆಗೆ ಬಿಳಿ ಬಣ್ಣವನ್ನು ಸೇರಿಸಬೇಕು ಅನ್ನುವಂಥ ತಕರಾರಿದೆ. ಅದು ಕೋರ್ಟ್ನಲ್ಲಿ ಇತ್ಯರ್ಥಕ್ಕೆ ನಿಂತಿದೆ. ಅದು ನಮಗೆ ಬೇಕಾಗಿಲಾರ್ದ ವಿಷಯ. ಒಟ್ಟಾರೆಯಾಗಿ ಸರ್ಕಾರಕ್ಕೆ ನಾವು ಏನು ಮನವಿ ಸಲ್ಲಿಸ್ತಾ ಇದ್ದೇವೆ ಅಂತಂದರೆ, ಕನ್ನಡಿಗರಿಗೆ ಕೆಂಪು, ಹಳದಿ, ಬಿಳಿ ಬಣ್ಣದ ಧ್ವಜ ಆಗಲಿ ಅಥವಾ ಈಗಾಗಲೇ ನಾವು ಒಪ್ಪಿಕೊಂಡಿರುವಂತಹ ಹಳದಿ ಮತ್ತು ಕೆಂಪಿನ ಧ್ವಜವನ್ನು ಸರ್ಕಾರದ ಮಾನ್ಯತೆ, ಒಂದು ಸರ್ಕಾರದ ಒಂದು ಮುದ್ರೆ ಕೊಟ್ಟು ನಮಗೆ ಅಧಿಕೃತವಾಗಿ ಧ್ವಜ ಕೊಡಬೇಕು ಅನ್ನುವಂಥ ಮನವಿಯನ್ನು ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೇವೆ. ಈ ಮನವಿಯನ್ನು ಸಮಸ್ತ ಕೇವಲ ಚುಟುಕು ಸಾಹಿತ್ಯ ಪರಿಷತ್ತಿನ ಸಂಘಟನೆಯದಲ್ಲ, ಸಮಸ್ತ ಕನ್ನಡಿಗರದಾಗಿರುತ್ತದೆ. ಈ ಸಂಘಟನೆಯಿಂದ ಮನವಿ ಸಲ್ಲಿಸುವುದರಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲ ಕನ್ನಡಪರ ಸಂಘಟನೆಗಳು ಜಾಗೃತಗೊಂಡು ಸರ್ಕಾರಕ್ಕೆ ಮನವಿ ಸಲ್ಲಿಸಬೇಕು. ಯಾಕೆಂತಂದರೆ ಈ ಹಿಂದೆ ಸಾಹಿತಿಗಳಾಗಿರ್ತಕ್ಕಂಥ ಚಂದ್ರಶೇಖರ್ ಪಾಟೀಲ್, ವಾಟಾಳ್ ನಾಗರಾಜ್, ಕೆಂಗಲ್ ಹನುಮಂತಯ್ಯ, ಗೋರೂರು ರಾಮಸ್ವಾಮಿ ಅಯ್ಯಂಗಾರ್, ಎಸ್ ನಿಜಲಿಂಗಪ್ಪ ಸೇರಿದಂತೆ ಹಲವಾರು ಸಾಹಿತಿಗಳು ಈ ರಾಜ್ಯದ ಒಂದು ಪ್ರತ್ಯೇಕ ಧ್ವಜ ಬೇಕು ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಕಳೆದ ಸಂದರ್ಭದಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಅವಾಗ ಒಂದು ಮಾತು ಹೇಳಿದರು. ನಾನು ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಮ್ಮೇಳನದ ಸಭೆಯಲ್ಲಿ ಹೇಳಿದ್ದೆ, ಒಂದು ಧ್ವಜ ಬೇಕು ಸರ್ ನಮಗೆ ಅಂತ ಅಂದಾಗ, ಸರ್ಕಾರದಲ್ಲಿ ಕಾನೂನಲ್ಲಿ ಅವಕಾಶ ಇದೆ.